ಓಂ ಗಂ ಗಣಪತಯೇ ನಮಃ. ಹಾಯ್, ಹಲೋ, ನಮಸ್ಕಾರ. Welcome to Spiritual Vibes YouTube channel. December ತಿಂಗಳಲ್ಲಿ ಗುರು ರಾಶಿಗೆ ಮಂಗಳ ಸಂಚಾರ ಮಾಡಲಿದೆ. ಈ ಸಂಚಾರ 12 ರಾಶಿಗಳ ಮೇಲೆ ಶುಭ ಹಾಗೂ ಅಶುಭ ಪರಿಣಾಮಗಳನ್ನು ಬೀರಲಿದೆ. ಹಾಗಾದರೆ ಮಂಗಳನ ಈ ರಾಶಿ ಬದಲಾವಣೆಯಿಂದ ಯಾವ ರಾಶಿಗೇನು ಫಲ ಎಂದು ಈ ವಿಡಿಯೋದಲ್ಲಿ ತಿಳಿಯಿರಿ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಮಂಗಳ ಹಾಗೂ ಗುರುವನ್ನು ಮಿತ್ರಗ್ರಹಗಳು ಎಂದು ಪರಿಗಣಿಸಲಾಗುತ್ತದೆ. ಈ ಮಿತ್ರಗ್ರಹಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡಿದಾಗ 12 ರಾಶಿಗಳ ಮೇಲೆ ವಿಭಿನ್ನ ಪರಿಣಾಮವನ್ನು ಬೀರುತ್ತವೆ. ಸಂಪತ್ತು, ಸೌಕರ್ಯ, ಸೌಲಭ್ಯಗಳನ್ನು ಕರುಣಿಸುವ ಗುರು ಹಾಗೂ ಧೈರ್ಯ, ಶಕ್ತಿ, ಅಧಿಕಾರವನ್ನು ಪ್ರಾಪ್ತಿ ಮಾಡುವ ಮಂಗಳ ಪರಸ್ಪರ ಏಳನೇ ಮನೆಯಲ್ಲಿ ಸಾಗಲಿದೆ. ಡಿಸೆಂಬರ್ 6ರಂದು ಗುರು ಕಟಕ ರಾಶಿಯಿಂದ ಹಿಮ್ಮುಖವಾಗಿ ಸಂಚಾರ ಮಾಡಿ ಮಿಥುನ ರಾಶಿಯಲ್ಲಿ ಸಾಗುವುದು. ಡಿಸೆಂಬರ್ 8ರಂದು ಧನು ರಾಶಿಗೆ ಮಂಗಳ ಪ್ರವೇಶ ಮಾಡಲಿದೆ. ಈ ಸಮಯದಲ್ಲಿ ಗುರುವಿನಿಂದ ಮಂಗಳ ಹಾಗೂ ಮಂಗಳನಿಂದ ಗುರು ಪರಸ್ಪರ ಏಳನೇ ಮನೆಯಲ್ಲಿ ಅಂದರೆ ವಿರುದ್ಧ ದಿಕ್ಕಿನಲ್ಲಿ ಇರುತ್ತವೆ. ಈ ಎರಡು ಗ್ರಹಗಳ ಸಂಚಾರ ವೃತ್ತಿ, ಆರ್ಥಿಕ ಸ್ಥಿತಿ, ಆಧ್ಯಾತ್ಮಿಕ ಜೀವನ, ಧೈರ್ಯ, ಶಕ್ತಿಯ ಮೇಲೆ ಪ್ರಭಾವ ಬೀರುವುದು. ಹಾಗಾದರೆ ಮಿತ್ರಗ್ರಹಗಳ ವಿರುದ್ಧ ದಿಕ್ಕಿನ ಸಂಚಾರ ಯಾವ ರಾಶಿಯವರಿಗೆ ಶುಭ ಮತ್ತು ಯಾವ ರಾಶಿಯವರಿಗೆ ಅಶುಭ ಪರಿಣಾಮವನ್ನು ಬೀರಲಿದೆ ಎಂದು ತಿಳಿಯೋಣ. ಮೇಷರಾಶಿ. ಮಂಗಳ ಗ್ರಹ ಆಳುವ ಮೇಷರಾಶಿಯವರಿಗೆ ಅನಿರೀಕ್ಷಿತ ಲಾಭ ಸಿಗುವುದು. ಹಿಂದೆ ಮಾಡಿದ ಸಾಲಗಳು ತೀರುತ್ತವೆ. ಹಣ ಆಗಮನಕ್ಕಿದ್ದ ತೊಂದರೆಗಳು ನಿವಾರಣೆಯಾಗುವ ಕಾಲ ದೂರವಿಲ್ಲ. ಆರ್ಥಿಕ ಲಾಭಗಳನ್ನು ನಿರೀಕ್ಷಿಸಬಹುದು. ಅಲ್ಲದೆ 9ನೇ ಮನೆಯಲ್ಲಿ ಸಾಗುವ ಮಂಗಳ ಎಲ್ಲ ಸಂದರ್ಭಗಳನ್ನು ಎದುರಿಸುವ ಶಕ್ತಿಯನ್ನು ನೀಡುವುದು. ಅಲ್ಲದೆ ನಿಮ್ಮ ಜಾತಕದಲ್ಲಿ 3ನೇ ಹಾಗೂ 9ನೇ ಮನೆಯಲ್ಲಿ ಸಂಚಾರ ಮಾಡುವ ಗುರು ಹಾಗೂ ಮಂಗಳ ಸಂಪತ್ತು, ಸೌಕರ್ಯ, ಸಮೃದ್ಧಿಯನ್ನು ಹೆಚ್ಚಿಸಲಿವೆ. ಮೇಷರಾಶಿಯ ಜಾತಕದ 3ನೇ ಮನೆಯಲ್ಲಿ ಗುರುವಿನ ಸಂಚಾರ ಧೈರ್ಯ ಮತ್ತು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಅವಿವಾಹಿತರಿಗೆ ಕಂಕಣ ಭಾಗ್ಯದೊಂದಿಗೆ ಅದೃಷ್ಟದ ಬೆಂಬಲವೂ ಸಿಗುವುದು. ವೃಷಭ ರಾಶಿ. ಡಿಸೆಂಬರ್ 6ರಂದು ಗುರು ಕಟಕ ರಾಶಿಯಿಂದ ಮಿಥುನ ರಾಶಿಗೆ ಹಿಮ್ಮುಖವಾಗಿ ಸಾಗುವುದು ಮತ್ತು ಡಿಸೆಂಬರ್ 8ರಂದು ಮಂಗಳ ಧನುರಾಶಿಯಲ್ಲಿ ಸಾಗಲಿದೆ. ಈ ಎರಡು ಮಿತ್ರಗ್ರಹಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡುವುದು ವೃಷಭ ರಾಶಿಯವರ ಅದೃಷ್ಟವನ್ನು ಖುಲಾಯಿಸುವುದು. ಆರ್ಥಿಕ ಜೀವನದಲ್ಲಿ ಅನಿರೀಕ್ಷಿತ ಬದಲಾವಣೆಗಳು ಕಂಡುಬರುತ್ತವೆ. ಹಣ ಆಗಮನಕ್ಕಿದ್ದ ಸವಾಲುಗಳನ್ನು ಮೆಟ್ಟಿ ನೀವು ನಿಲ್ಲುವಿರಿ. ಆತ್ಮವಿಶ್ವಾಸ ಹೆಚ್ಚಾಗುವುದು. ಇದರಿಂದಾಗಿ ಲಾಭವಾಗುವ ಸಾಧ್ಯತೆಗಳು ಹೆಚ್ಚು. ಉದ್ಯೋಗದಲ್ಲಿ ನೀವಂದುಕೊಂಡ ಬದಲಾವಣೆಗಳನ್ನು ಕಾಣಬಹುದು.
ಮಿಥುನ ರಾಶಿ. ಬುಧ ಆಳುವ ಮಿಥುನ ರಾಶಿಯ ಲಗ್ನ ಸ್ಥಾನದಲ್ಲಿ ಗುರು ಸಂಚಾರ ಮಾಡುವುದು. ವಿದೇಶದಲ್ಲಿ ಈ ರಾಶಿಯ ನಿರುದ್ಯೋಗಿಗಳಿಗೆ ಉದ್ಯೋಗ ಭಾಗ್ಯ ಸಿಗಲಿದೆ. ಹಿಂದೆ ಮಾಡಿದ ಸಾಲಗಳನ್ನು ನೀವು ತೀರಿಸುವಿರಿ. ಉದ್ಯೋಗ ಸ್ಥಳದಲ್ಲಿ ಖ್ಯಾತಿ ಹೆಚ್ಚಾಗುವುದು. ನವ ದಂಪತಿಗಳಿಗೆ ಶುಭ ಸುದ್ದಿಯೊಂದು ಕಾದಿದೆ. ಮಂಗಳನಿಂದ ಶತ್ರುಗಳನ್ನು ಎದುರಿಸುವ ಶಕ್ತಿ ಸಿಗಲಿದೆ. ಗುರುವಿನ ಈ ಸ್ಥಾನ ಮಿಥುನ ರಾಶಿಯವರಿಗೆ ಸಕಲ ವೈಭೋಗವನ್ನು ನೀಡುವುದು. ನಿಮ್ಮ ಒಂದನೇ ಮನೆಯಲ್ಲೇ ಗುರು ಇರುವುದರಿಂದ ಗೌರವ, ಪ್ರತಿಷ್ಠೆ ಮತ್ತು ಖ್ಯಾತಿ ಹೆಚ್ಚಾಗಲಿದೆ. ಆರೋಗ್ಯ ಸಮಸ್ಯೆಗಳು ದೂರವಾಗುವ ಪರ್ವಕಾಲವಿದು. ಹೊಸ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಕಟಕ ರಾಶಿ. ಈ ಸಮಯ ಕಟಕ ರಾಶಿಯವರಿಗೆ ಅಂದುಕೊಂಡಂತೆ ಇರುವುದಿಲ್ಲ. ಶ್ರಮದಾಯಕ ದಿನ ಇದಾಗಿರುತ್ತದೆ. ನಿಮ್ಮ ಜಾತಕದ ಲಗ್ನ ಸ್ಥಾನದಿಂದ ಗುರು 12ನೇ ಮನೆಗೆ ಹಿಮ್ಮುಖ ಸಂಚಾರ ಮಾಡುವುದು. ಇದು ನಿಮ್ಮ ಆರ್ಥಿಕ ಜೀವನದಲ್ಲಿ ಅನೇಕ ಸವಾಲುಗಳನ್ನು ಸೃಷ್ಟಿಸಬಹುದು. ಹಠಾತ್ ಆರ್ಥಿಕ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದೆ. ಎಚ್ಚರ. ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದು. ಇನ್ನು ನಿಮ್ಮ ಜಾತಕದ 6ನೇ ಮನೆಯಲ್ಲಿ ಇರುವ ಮಂಗಳ ವೃತ್ತಿಯಲ್ಲಿ ಸವಾಲುಗಳನ್ನು ಸೃಷ್ಟಿಸಲಿದೆ. ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವಾಗಿ ಆಂಜನೇಯನನ್ನು 3 ಶನಿವಾರ ದೇವಸ್ಥಾನದಲ್ಲಿ ಪೂಜಿಸಿ. ಸಿಂಹರಾಶಿ. ಸಿಂಹರಾಶಿಯವರ ಆರ್ಥಿಕ ಜೀವನ ಸುಧಾರಿಸಲಿದೆ. ಅಂದುಕೊಂಡ ಹುದ್ದೆ ಸಿಗುವುದು. ಬಯಸಿದಂತೆ ಜೀವನ ನಡೆಸುವ ಪರ್ವಕಾಲವಿದು. ಸಿಂಹರಾಶಿ 11ನೇ ಮನೆಯಲ್ಲಿ ಗುರು, 5ನೇ ಮನೆಯಲ್ಲಿ ಮಂಗಳ ಪರಸ್ಪರ ವಿರುದ್ಧ ದಿಕ್ಕಿಗೆ ಸಂಚಾರ ಮಾಡುವುದು ಸಂಪತ್ತನ್ನು ವೃದ್ಧಿಸಲಿವೆ. ದಾಂಪತ್ಯ ಜೀವನ ನೆಮ್ಮದಿ, ಕೌಟುಂಬಿಕ ಸಂತೋಷ ಜೊತೆಗೆ ವಿವಾಹವಾಗುವ ಯೋಗವೂ ಕೂಡಿ ಬರಲಿದೆ. ಹೊಸ ಹೊಸ ಉದ್ಯೋಗ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರಲಿದೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಶ್ರಮದಾಯಕ ಸಮಯ ಇದಾಗಿದೆ. ನಿಮ್ಮ 4ನೇ ಮನೆಯಲ್ಲಿ ಮಂಗಳ ಸಂಚಾರ ಶುಭವಲ್ಲ. ಉದ್ಯೋಗ ಸ್ಥಳದಲ್ಲಿ ನಿಮ್ಮ ವಿರುದ್ಧ ಕುತಂತ್ರಗಳು ನಡೆಯಬಹುದು. ಹೀಗಾಗಿ ಕ್ರೀಡೆ, ರಾಜಕೀಯ, ಸಮಾಜ ಸೇವೆ, ಬ್ಯಾಂಕಿಂಗ್, ಬಡ್ಡಿ ವ್ಯವಹಾರ ಮಾಡುವವರು ಈ ಸಮಯದಲ್ಲಿ ಜಾಗರೂಕರಾಗಿರಬೇಕು. ಮಂಗಳನಿಂದ ಲಾಭ ಕೈತಪ್ಪಬಹುದು. ನಿಮ್ಮ ಶ್ರಮಕ್ಕೆ ತಕ್ಕ ಹಣ ಸಂಪಾದನೆಗೆ ಕಷ್ಟವಾಗಲಿದೆ. ಹಿಂದೆ ಮಾಡಿದ ಸಾಲಗಾರರ ಕಾಟವು ಹೆಚ್ಚಾಗಲಿದೆ. ಹೀಗಾಗಿ ಜಾಗರೂಕರಾಗಿರಿ. ಲಕ್ಷ್ಮೀದೇವಿಯನ್ನು ಪೂಜಿಸುವುದು ಉತ್ತಮ ಫಲ ನೀಡಲಿದೆ. ತುಲಾರಾಶಿ. ಗುರು ಹಾಗೂ ಮಂಗಳನ ಪರಸ್ಪರ ವಿರುದ್ಧ ದಿಕ್ಕಿನ ಸಂಚಾರ ಸಾಕಷ್ಟು ಅಶುಭ ಫಲಗಳನ್ನು ನೀಡುವುದು. ನಿಮ್ಮೆಲ್ಲ ಆಸೆಗಳ ಈಡೇರಿಕೆಗೆ ಇದು ಉತ್ತಮ ಸಮಯವಲ್ಲ. ಹಣ ಸಂಪಾದನೆಗೆ ಅಡೆತಡೆಗಳು ಉಂಟಾಗುವ ಸಾಧ್ಯತೆ ಇದೆ. ನೆಮ್ಮದಿಯ ಜೀವನ ನಡೆಸಲು ಕಷ್ಟವಾಗಬಹುದು.
ಕುಟುಂಬ ಕಲಹಗಳಿಂದಾಗಿ ಮನಸ್ಸು ನಿರಾಸೆಗೊಳ್ಳುತ್ತವೆ. ಆರೋಗ್ಯದ ಮೇಲೆ ಇದು ಪರಿಣಾಮ ಬೀರುವ ಸಾಧ್ಯತೆ ಇದ್ದು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳನ್ನು ನಿರ್ಲಕ್ಷ್ಯ ಮಾಡಬೇಡಿ. ಇನ್ನು ವಿದ್ಯಾರ್ಥಿಗಳಲ್ಲೂ ಓದಿನಲ್ಲಿ ಆಸಕ್ತಿ ಕಡಿಮೆಯಾಗಲಿದೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಅದೃಷ್ಟ ಖುಲಾಯಿಸುವ ಸಮಯ ಇದಾಗಿದೆ. ವೃಶ್ಚಿಕ ರಾಶಿಯ ಎರಡನೇ ಮನೆಯಲ್ಲಿ ಮಂಗಳ, ಎಂಟನೇ ಮನೆಯಲ್ಲಿ ಗುರು ಶುಭ ಫಲಗಳನ್ನು ನೀಡಲಿದೆ. ಈ ಎರಡು ಮಿತ್ರಗ್ರಹಗಳು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಸಂಚಾರ ಮಾಡುತ್ತಿರುವುದರಿಂದ ಸಾಕಷ್ಟು ಶುಭ ಫಲಗಳನ್ನು ನೀಡಲಿವೆ. ನಿಮ್ಮ ಲಾಭದ ಮನೆಯಲ್ಲಿ ಗುರು ಸಂಚಾರ ಅತ್ಯುತ್ತಮ ಫಲಗಳನ್ನು ನೀಡುತ್ತದೆ. ಆದಾಯದಲ್ಲಿ ಹೆಚ್ಚಳ, ಉದ್ಯೋಗದಲ್ಲಿ ಅಭಿವೃದ್ಧಿ ಕಂಡುಬರಲಿದೆ. ವೃತ್ತಿ ಜೀವನದಲ್ಲಿ ಯಶಸ್ಸು ನಿಮ್ಮದಾಗುವುದು. ನಿಮ್ಮ ಬಹುಕಾಲದ ಆಸೆಗಳು ಈಡೇರುವ ಸಾಧ್ಯತೆ ಇದೆ. ಸ್ನೇಹಿತರಿಂದಲೂ ಲಾಭವಾಗಲಿದೆ. ವಿದೇಶದಲ್ಲಿ ಶಿಕ್ಷಣ ಪಡೆಯುವ ಸಾಧ್ಯತೆಗಳು ಇವೆ. ಧನುರಾಶಿ. ನಿಮ್ಮೆಲ್ಲ ಕನಸು ನನಸಾಗುವ ಸಮಯ ಇದಾಗಿದೆ. ಮಾಡಿದ ಎಲ್ಲ ಕೆಲಸಗಳಿಂದಲೂ ಆದಾಯ ಹೆಚ್ಚಾಗುವುದು. ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ನೀವು ಪಡೆಯುವಿರಿ. ಆರ್ಥಿಕ ಜೀವನ ಸಮೃದ್ಧಿಯಿಂದ ಕೂಡಿರಲಿದೆ. ಹೊಸ ವೃತ್ತಿ ಜೀವನ ಶುರು ಮಾಡಲು ನಿಮಗೆ ಅವಕಾಶಗಳು ಸಿಗಲಿವೆ. ಹೂಡಿಕೆಯಿಂದ ಲಾಭ ಹಾಗೂ ಹಠಾತ್ ಹಣ ಹರಿದು ಬರುವ ಸಾಧ್ಯತೆಗಳು ಇವೆ. ಧನುರಾಶಿಯ ಲಗ್ನ ಸ್ಥಾನದಲ್ಲಿ ಮಂಗಳ ಹಾಗೂ ಏಳನೇ ಮನೆಯಲ್ಲಿ ಗುರು ಸಂಚಾರ ಸಾಕಷ್ಟು ಶುಭ ಫಲಗಳನ್ನು ನೀಡುವುದು. ಸಂಪತ್ತು, ಸೌಕರ್ಯಗಳು ಹೆಚ್ಚಾಗಿ ಐಷಾರಾಮಿ ಜೀವನವನ್ನು ನೀವು ನಡೆಸುವಿರಿ. ಹಿಂದೆ ಮಾಡಿದ ಸಾಲಗಳು ತೀರುತ್ತವೆ. ಹೊಸ ಲಾಭದಾಯಕ ಹುದ್ದೆಗಳನ್ನು ನೀವು ಶುರು ಮಾಡುವಿರಿ. ಮಕರ ರಾಶಿ. ಮಕರ ರಾಶಿಯವರು ಯಾವುದೇ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಹೆಚ್ಚಿನ ಎಚ್ಚರಿಕೆ ವಹಿಸುವುದು ಮುಖ್ಯ. ಕೆಲಸದ ಸ್ಥಳದಲ್ಲಿ ಒತ್ತಡ ಹೆಚ್ಚಾಗಬಹುದು. ಗುಪ್ತ ಶತ್ರುಗಳಿಂದ ತೊಂದರೆಗಳು ಅಧಿಕವಾಗಬಹುದು. ಜಾಗ್ರತೆ. ಆರೋಗ್ಯದ ಬಗ್ಗೆ ವಿಶೇಷ ಕಾಳಜಿ ವಹಿಸಿ. ಸಾಲ ಕೊಡುವುದು ಅಥವಾ ತೆಗೆದುಕೊಳ್ಳುವುದನ್ನು ತಪ್ಪಿಸಿ. ಮಕರ ರಾಶಿಯ ಆರನೇ ಮನೆಯಲ್ಲಿ ಗುರು, 12ನೇ ಮನೆಯಲ್ಲಿ ಮಂಗಳ ಸಂಚಾರ ಮಾಡುವುದು ಶುಭವಲ್ಲ. ಇದು ಆರ್ಥಿಕ ಸಮಸ್ಯೆಗಳನ್ನು ಹೆಚ್ಚಿಸಬಹುದು. ಸಂಪತ್ತು ವೃದ್ಧಿಗೆ ತೊಂದರೆಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಆರೋಗ್ಯ ಸಮಸ್ಯೆಗಳು ಮತ್ತು ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ಕುಂಭರಾಶಿ. ಕುಂಭರಾಶಿಯವರಿಗೆ ದೂರ ಪ್ರಯಾಣ ಅಥವಾ ಆಸ್ಪತ್ರೆಗೆ ಸಂಬಂಧಿಸಿದ ಖರ್ಚುಗಳು ಬರುವ ಸಾಧ್ಯತೆ ಇದೆ. ಈ ಸಂಚಾರದಿಂದ ಆರ್ಥಿಕ ಸಂಕಷ್ಟ, ಹೆಚ್ಚಿದ ಖರ್ಚುಗಳು ಮತ್ತು ಸಂಬಂಧಗಳಲ್ಲಿ ಸ್ವಲ್ಪ ಒತ್ತಡ ಹೆಚ್ಚಾಗಬಹುದು. ಲಾಭದಾಯಕ ಹೊಸ ಸ್ವಂತ ಉದ್ಯೋಗ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಹಾಳು ಮಾಡಬಹುದು. ಈ ಬಗ್ಗೆ ಗಮನಹರಿಸಿ. ನಿಮ್ಮ ಶತ್ರುಗಳು ನಿಮ್ಮ ಸುತ್ತ ಸಂಚು ಮಾಡಬಹುದು. ಜಾಗ್ರತೆ.
ಮೀನರಾಶಿ. ಮೀನರಾಶಿಯ ಮಂಗಳ ಹಾಗೂ ಗುರುವಿನ ಸ್ಥಾನ ಮಿಶ್ರ ಫಲಗಳನ್ನು ನೀಡುವುದು. ಉದ್ಯೋಗ ಸ್ಥಳದಲ್ಲಿ ಮೇಲಾಧಿಕಾರಿಗಳು ನಿಮ್ಮ ಜಾಣತನ ಹಾಗೂ ಆತ್ಮವಿಶ್ವಾಸವನ್ನು ಪ್ರಶಂಸಿಸುತ್ತಾರೆ. ಆದರೆ ಸಹೋದ್ಯೋಗಿಗಳಲ್ಲಿ ನಿಮ್ಮ ಏಳಿಗೆಯನ್ನು ಬಯಸುವವರ ಸಂಖ್ಯೆ ತುಂಬಾ ಕಡಿಮೆ ಇರುತ್ತದೆ. ಇದು ನಿಮ್ಮ ಗಮನಕ್ಕೆ ಬಾರದೆ ಹೋಗಬಹುದು. ನಿಮ್ಮ ಶ್ರಮಕ್ಕೆ ತಕ್ಕಂತೆ ದುಪ್ಪಟ್ಟು ದುಡ್ಡು ಹರಿದು ಬರಲಿದೆ. ಆದರೆ ಕೈಯಲ್ಲಿ ಹಣ ನಿಲ್ಲುವುದಿಲ್ಲ. ಈ ಸಮಸ್ಯೆಗಳ ಪರಿಹಾರವಾಗಿ ವಿಘ್ನ ವಿನಾಯಕನನ್ನು ಪೂಜಿಸುವುದು ಉತ್ತಮ ಫಲ ನೀಡಲಿದೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.